ಅರೆ.
ಬರ್ರಿ, ನಮಸ್ಕಾರ ರೀ ವರ್ಕರ್ ಸಾಹೇಬ್ರ.
ನಮಸ್ಕಾರ ನಮಸ್ಕಾರ ರೀ. ಏನ್ ಹಿಂಗ್ ತಯಾರಾಗಿತ್ತೀರಿ?
ಮಗನಿಗೆ ಹೆಣ್ಣು ನೋಡ್ಲಕ್ ಹೊಂಟಿವ್ರಿ.
ಹೌದ್ರಾ?
ಹ್ಞೂ ರೀ.
ಏ ಮಗನಕಿತ್ ನೀವೇ ಟಾಪ್ ಆಗಿರ್ಲಿ ಈಗ.
ಮತ್ತ್ ಏನ್ ಬೀಗ್ರ ಮನಿಗ್ ಹೊಂಟಿವ್ರಿ, ಹೆಂಗಾಲಕ್ಕಿಲ್ರಿ?
ಏನ್ ಅದೇ ನನಗೆ ಅನಸಲಾಗತ್ತರಿ.
ಏ, ನನ್ನ ಮಗನಿಗೆ ನನಕ ಬಾರಿ ಟಾಪ್ ಮಾಡ್ತೀನಿ ತೋರಿ.
ಹೌದ್ರಾ?
ನಿನ್ನ ನೆನಪ ಬಂದಾಗ ಮನಸ್ಸಿಗೆ ಸೊಗಸಿಲ್ಲ, ನೀವಾದ ಮ್ಯಾಲ ದೂರ ಮರಿಯಾಕ ಮನಸ್ಸಿಲ್ಲ, ನನ್ನ ಪ್ರೀತಿ ಮುಚ್ಚಳ ಹುಡುಲ.
ಯಪ್ಪ, ಹೋಮ.
ನಡಿಯಪ್ಪ, ನಿನ್ ಸಂಬಂಧ ನಾ ರೆಡಿಯಾಗಿ ನಿಂತೀನಿ.
ನಾ ಹೆಂಗ್ ಕಾಣತ್ನಪ್ಪ?
ಏ, ನನಕ ಟಾಪ್ ನೀನೇ ಕಾಣತ್ತಿರ್ತ.
ಬ್ರೋಕರ.
ಬ್ರೋಕರ್ ಹೆಂಗ್ ಕಾಣತ್ತಾನ?
ಬಾರಿ
ಹ್ಮ್
ಒಪ್ತಾಳೆ
ಎತ್ತಿ ಕಾಣತ್ತಾನ.
ಹ್ಮ್
ಹುಡುಗಿ, ಒಪ್ತಾಳೆ ಲೋಟ.
ಏ ಹುಡುಗಿ ಅಪ್ಪ ಅಲ್ಲಿ
ನೋಡ್ ಮತ್ತ.
ಹುಡುಗಿನ ಭಾರಿ ಅದ, ನೋಡಮ್ ಬಾ, ಹೋಗೋಣ.
ಬಾ. ಬಾರಿ ಹುಡುಗಿ.
ನೋಡಪ್ಪ, ಏನೇ ಆಗಲ್ಲ, ಕೊಟ್ಟು ಜೋಡಿ ಮಾಡಿ ಇವತ್ತು ಲಗ್ನ ಮಾಡ್ಕೊಂಡೆ ಬರೋದು.
ಒಟ್ಟು ಮುಗಿಸೇ ಬಿಡ ಮತ್ತ.
ಮುಗಿಸೋಣ ಬಾ ಇವತ್ತು.
ನಾಳೆಗೆ ನಾಳ್ದ ಏನೇ ಇಲ್ಲ.
ಯಾದಿ ಮೇಲೆ ಶಾದಿ ಇರಗಲಕ್ ಮಾಡ್ತೀನಿ ಬಾರು.
ಹಾ, ಹಂಗ ನಡಿ ನಡಿ.
ಹ್ಮ್. ಬರ್ರಿ.
ಬರ್ರಿ ಹೋಗ್.
ಗಾಡಿ ಎಲ್ಲ ನಡ್ಕೋತ ಹೋತೆ.
ಏನ್ ಇಲ್ಲಿ ಸನಿ ಬಾ, 2 ಕಿಲೋಮೀಟರ್ ಆತ, ನಡ್ಕೋತ ಹೋಗ್ಬೇಕು.
ಏ, ಗಾಡಿ ಮೇಲೆ ಹೋಗ್ಬೇಕಪ್ಪ.
ಗಾಡಿ ಪಂಚರ್ ಆಗಿಲ್ಲ?
ಗಾಡಿ ಎಲ್ಲ ಬಟ್ ರೇಸ್ ಎಲ್ಲ ಹೊಲ್ಸತ್ತ.
ಇಲ್ಲ
ಏ ತಮ್ಮ, ಎಲ್ಲಿ ಅದ ಬಾ, ಹೋಗ್ ನಡ್ಕೋತ.
ಏ, ಇಲ್ಲ ಇಲ್ಲ.
ಗಾಡಿನೂ ಹೇಳಿದ್ದೆ ಮತ್ತ, ಎಲ್ಲ ಬಾಡಿಗೆ ಹೋಗ್ಯಾನತ್ತ.
ಏ ಇಲ್ಲ, ಗಾಡಿ ಫೋನ್ ಹಚ್ತೀನಿ.
ಹಾವಿನ ದ್ವೇಷ 12 ವರುಷ ಹಾವಿನ ದ್ವೇಷ.
ಯಪ್ಪ, ಇಲ್ಲಿ ಮಣಕಾನಿ ನಮ್ಮ ಮನ್ಯಾಗ ಮಗಳ ಹೆಂಗಿರ್ಲಿಕ್ಕಿಲ್ಲ.
ಏ, ಮಗಳು ಭಾರಿ ಹತ್ತೋರು.
ನಡಿ ಹೋಗೋ ಒಳಗ.
ಹೋಗಮ್ ಗಮ್. ಏ, ದನಾಗೇನ ಭಾರಿ ಅಪ್ಪ ಇವ್ರು.
ಹ್ಮ್.
ಏ ಬಸ್, ಏನ್ ಒಬ್ರೊಕರ ಯಾರೋ ಇಲ್ಲಿ ಬೀಗರ್ ಮನೆ ಕರ್ಕೊಂಡ್ ಬಂದಿ.
ಬೀಗ್ರ, ಓ ಬೀಗ್ರ, ಬೀಗ್ರ.
ಯಾರ್ರಿ? ಯಪ್ಪ, ಯಾರ ಬಂದಾರ ನೋಡಿ ಇಲ್ಲಿ ಬಾ. ಯಪ್ಪ, ಯಾರ ಬಂದಾರ ಬಾ ಇಲ್ಲಿ.
ಯಾರು ಬಂದಾರೋ?
ಯಾರ ಹುಡುಗಿ ನೋಡಕ್ ಬಂದಾರ ಬಾ.
ಯಾರು? ಬರ್ರಿ ಬ್ರೋಕರ, ಬರ್ರಿ.
ಬರ್ರಿ.
ಏನ್ರಿ, ಏನ್ ನಡ್ಸಿರಿ?
ಏನಿಲ್ಲಪ್ಪ.
ಬರ್ರಿ.
ಯಾರು?
ಯಾರು ಇವ್ರು? ಯಾರಿಗೆ ಕರ್ಕೊಂಡ್ ಬಂದಿರಲ್ಲ?
ಇದೇ ಹೇಳಿದ್ರಲ್ರಿ ನೀವು, ಹೆಣ್ಣದ ಒಂದ್ ಬೀಗರ್ ನಮ್ ನೋಡ್ರಿ ಪಾರಾಗತ್ತಿ ಸರಿ ಅವ್ರ ಹುಡುಗನ ಕಡೆ ಕರ್ಕೊಂಡ್ ಬಂದೇವ್.
ಹ್ಮ್ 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 ಬರ್ರಿ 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 ಬರ್ರಿ.
ಅಪ್ಪ ಹಿಂಗನ ಹುಡುಗಿ ನೋಡ.
ಏ, ಹುಡುಗಿ ಮನೆ ಬರ್ರಿ.
ಕುಂದ್ರಿ ಬೀಗ್ರ, ಕುಂದ್ರಿ ಕುಂದ್ರಿ ಕುಂದ್ರಿ.
ಬರ್ರಿ ಬರ್ರಿ, ಕುಂದ್ರ ಬರ್ರಿ.
ಈ ಮನ್ಯಾಗ ಕುರ್ಚಿ ಏನಿಲ್ಲ.
ಬರ್ರಿ, ನೀವು ಕುಂದ್ರ ಬರ್ರಿ. ಏ ಕುರ್ಚಿ ಗಿಡಿ ಚಲೋ ಅದಾರ ಅವ್ರು.
ಬಾಳ ಬಡತನ ತೋರ್ ನಮ್ದು.
ಕುಂದ್ರ
ಕುರ್ಚಿ ನಮ್ಮ ಜರ ಕಾಲ್ ಹಿಡ್ದವ್ರಿ, ಕುರ್ಚಿ ಮೇಲೆ ಕೂತ್ರಿ ಗಾಂವ್ ಆತಿತ್ತು ಹೆಂಗ ಜರ.
ಬರೋಬರ ಕೊಡೋರಿ, ಕೊಡು. ನೀನು ಕುಂದ್ರಿ ಇಲ್ಲೇ.
ಕಾಲ್
ಏ ಸಿರ್ಸು, ಸಿರ್ಸು, ಯಾಕಡೆ ಹೋದು?
ಹಾ, ಇಲ್ಲೇನಪ್ಪ ಬಂದ.
ಬಾ ಬಾ ಬಾ, ಒಂದಿಟ್ಟು ಚಾ ಮಾಡುತ್ತೇವ ಅವಿಗೆ. ನೀರ್ ನೀರ್ ತುಂಬ ಬೀಗರ್
ತಂಗಿ, ಒಂದ್ ಸ್ವಲ್ಪ ಬಿಗಿರಿ ಚಾ ಮಾಡು. ಹಾ, ಬಂದವು.
ತೊಂಬ ಕುಡು.
ತೋರಿ ಬಿಗಿರಿ ನೀರ್ ತೋರಿ.
ಬೀಗರ್ ನೀರ್ ಕುಡು, ನೀರ್ ಕುಡು. ಬ್ರೋಕರ್ ಸಾಹೇಬ್ರ, ನೀರ್ ತಗೋರಿ.
ಕುಡಿ.
ಬೀಗ್ರ ನೀವು ತೋತಿರಿ.
ಕುಡಿ ಹುಡುಗ, ನೀರು ಕುಡಿ.
ಕೊಡ್ರಿ.
ಇದು ಬೀಗರ್ ಮನಿ ಒಂದ್ ನೀರ್ ಕುಡಿಲಾರ್ದ.
ತೋರಿ ನೀವು.
ಇವನೇ ನೋಡ್ರಿ ಹುಡುಗ.
ರೀ, ಏನ್ ಮಾಡ್ತಾನೆ ಕೆಲ್ಸ?
ಹಾ. ಹುಡುಗ ಟ್ರಾಕ್ಟರ್ ಅದ ಹುಡುಗಂದು.
ಹ್ಮ್ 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 ಹ್ಮ್
6-7 ಎಕರೆ ಹೊಲ ಅದ. ಐತ್ರಿ, ಚಲೋ ಅದ ಆಸ್ತಿ ಪೇಸ್ತಿ ಹುಡುಗಂದು.
ಹ್ಮ್
ಟ್ರಾಕ್ಟರ್ ನಡ್ಸಲತ್ತಾನ, ಮತ್ತ ಟ್ರಾಕ್ಟರ್ ತೊಗೊಳತ್ತನ್ರಿ ಪಾರ.
ಹ್ಮ್ ಹ್ಮ್
ಯಪ್ಪ, ನೀನು ಹುಡುಗಿ ಕರ್ಸ್ತಾನ ಏನ್? ಬರೀ ಡಿಕ್ಲೇರ್ ನಮ್ದೇ ಕೇಳಕತ್ತಾನ. ಹುಡುಗಿ ಕರ್ಸತ್ತ ಪಟ್ನ.
ಕಪ್ತಾರ ಕರೆಸ್ತಾರ ಒಂದ್ ಜರ ಸಮಾಧಾನ.
ಏನ್ ಸಮಾಧಾನ ಕೇಳ್ತಪ್ಪ, ಬರೇ ಮಾತೆ ಹೇಳಕತ್ತಾನ.
ಕರೆಸ್ತಾನ ಏ ಬರೋಕರ ಮಾಡಿಸೋ ವ್ಯವಸ್ಥೆ.
ಕರೆಸ್ತೀನಿ ಕರೆಸ್ತೀನಿ ಬೀಗರ. ಹುಡುಗಿ ರೆಡಿ ಆಗತ್ತಲ್ಲ, ಕರೆಸ್ತೀನಿ.
ಹ್ಮ್
ಬೀಗರ, ಒಂದ್ ಜರ ಹುಡುಗಿಗೆ ನೋಡ್ರಿ, ರೆಡಿ ಆಗ್ಯಾಳ ಹುಡುಗಿ.
ಇಲ್ಲ, ತಯಾರಾಗತ್ತಾಳ ಸಿರ್ಸು.
ಹಾ, ಬಂದು.
ನೋಡು, ತಂಗಿ ತಯಾರಾದ್ರನು.
ಹಾ, ರೆಡಿ ಆಗಿ ಕರ್ಕೊಂಡ್ ಬರ್ತೀನಿ.
ಹಾ ಹಾ ಬಾ ತಂಗಿ ಪಟ್ಟನೆ.
ತಂಗಿ ರೆಡಿ ಆಗಿ.
ಯಪ್ಪ, ಬರೀ ಕುರ್ಚಿನೇ ಗೊತ್ತು ಹುಡುಗಿ.
ಹುಡುಗಿ ಹೊಂಟಾಳ ಚಾ ತಗೊಂಡು. ಚಾ ತಗೊಂಡ್ ಹೊಂಟಾಳ, ದಮ್ ಜರ ನೋಡಕ ಸಮಾಧಾನ ಮಾಡು. ಬರ್ಲಿ ಬರ್ಲಿ, ಚಾ ಕುಡಿ ಮೊದಲ.
ಕುಂದ್ರ ತಂಗಿ.
ಕೊಡ್ರಿ ಬ್ರೋಕರ್ ಸಾವಿರ ಕಡೆ.
ತೋತವ ಹುಡುಗಿ ಮುಸುಕ್ ಹಾಕೊಂಡ್ ಕೂತದ, ಮತ್ತೆ ಹೆಂಗ್ ನೋಡದ ಹೆಂಗ್ರಿ?
ಮತ್ತ ಹುಡುಗಿ ಏನ್ರಿ ಕೇಳದಿತ್ತಂದ್ರ ಕೇಳ್ರಲ್ಲ.
ಹಾ, ನಿನ್ ಹೆಸರೇನವ?
ಹುಡುಗಿ ಕೇಳ್ರಿ.
ಸುವರ್ಣ ರೀ.
ಸಾಲಿ ಹೆಸರಿನ ಇದೆಯಾ?
10th ರೀ.
ಹೌದು, ಅಡಿಗೆ ಮಾಡಕ್ ಬರ್ತಲ್ಲ?
ಊಟ ಮಾಡ್ತೀನಿ ರೀ.
ಹಾ, ಚಿಕನ್ ಅದ್ ಮಾಡಕ್ ಬರ್ತದಲ್ಲ?
ಹ್ಞೂ ರೀ.
ಏ ಚಿಕನ್ ಉಣವ್ರಿ ನಾವು, ಅದಕ್ಕಂತೀನಿ.
ಯಪ್ಪ, ಮುಸ್ಕಿ ಹಾಕ್ಯಾಳ, ಏನ್ರ ಮಾರಿ ತೋರಿಸ್ತಾಳೇನ?
ಒಂದ್ ಜರ ಮಾರಿ ತೋರ್ಸವ ನಿಂದು.
ತಂಗಿ, ಜರ ಮಾರಿ ಓಡಿ ಐತವ ಮ್ಯಾಗಿಂದ ಎತ್ತು, ಇನ್ನೊಂದ್ ಜರ ಮ್ಯಾಕ್ ಎತ್ತು ನೋಡೋ ತಮ್ಮ.
ನೋಡಪ್ಪ.
ಯಪ್ಪ, ಮಾರಿಯ ಮಾಲ ನನಗೆ ಇದೇ ಬೇಕಪ್ಪ.
ಇರ್ಲಿಪ್ಪ, ಹ್ಞೂ ಅಂತ ಇರ್ಲಿ.
ಇಲ್ಲಪ್ಪ, ನನಗೆ ಇದೇ. ಯಪ್ಪ, ನಮ್ಮ ಎತ್ತುಗಳಿಗೆ ಯಾವ ಎರಡು ಕೋಡ, ಈಕಿಗೆ ನನಗ ಮಾಡುವ ಯಪ್ಪ ಜೋಡ.
ಗಪ್ತರವು ಬೀಗ್ರ ಮನೆ ಕಿಮ್ಮತ್ ಕಳಿಬೇಡ, ಇದು ಮಾಡಿದ್ರ ನಮಗುನು ಆತ ಪಾಡ.
ಇರ್ಲಪ್ಪ, ಇದೇ ಮಾಡ.
ಆಯ್ತು, ಇಬ್ರು ಎರಡು ಜೋಡ ಆಯ್ತಿರ್ತ.
ಆಯ್ತಾಯ್ತಪ್ಪ, ಮಾತಾಡಪ್ಪ, ಏನ್ರಿ ಮಾವ?
ಏ ಮತ್ತ ಹೆಂಗ್ರಿ ಬೊಕ್ಕರ್ ಸಾಬ್ರ, ಏನ್ ಕೇಳ್ಬಿಡ್ರಿ, ನಮ್ಗಂತ್ರ ಹುಡುಗಿ ಪಸಂದ್ ಆಗ್ಯದ ನೋಡು.
ಈಗ ನಿಮ್ಮ ಹುಡುಗ ಪಸಂದ್ ಆಗ್ಯಾನ ಹೆಂಗ?
ಪಸಂದ್ ಆಗ್ಯದ್ರಿ.
ಹುಡುಗಿಗೆ ಒಂದರ ಕೇಳ್ರಿ.
ಹುಡುಗಿ ಒಳಗೆ ಕೇಳ್ಬೇಕಾಗ್ತರಿ, ನಾ ಕೇಳಕಿನಿ ಮುಂದೆ.
ಕೇಳಿ ಹುಡುಗಿಗೆ ಎಬ್ಬಸುನ್ ಹೋರಿ.
ನಡಿಯವ.
ಏ ಹೋಗ್ತಂಗಿನ.
ಇಲ್ಲ, ಒಂದ್ ಮಿನಿಟ್ ಕೊಂಡ್ರು ಕರ್ಕೊ. ಯಪ್ಪ, ಹುಡುಗಿ ಮಾತ್ರ ಭಾರಿ ಅದ.
ಎಲ್ಲ ನಮಗೂ ಪಸಂದ್ ಆಗ್ಯದಪ್ಪ ಹುಡುಗಿ.
ನೀ ಮಾಡ್ಕೋತ ನಾ ಮಾಡ್ಕೊಳೆ?
ನಿನಗ ಹೋಯಪ್ಪ, ನನಗ್ಯಾಕ?
ಮತ್ ನಿನಗ್ ಪಸಂದ್ ಅಂತ ಹೇಳ್ತೇನಪ್ಪ, ನನಗ್ ಮಾಡ್ತೀನಿ.
ಇಲ್ಲ, ನನ್ನ ಮನ್ಸಿಗೆ ಸೊಸಿ ನನ್ನ ಮನ್ಸಿಗೆ ಬರ್ಬೇಕಿಲ್ಲ.
ಹಂಗ ಹೇಳ ಮತ್ತ ನಿನಗ್ ಮನ್ಸಿಗೆ.
ಇಲ್ಲ, ಹುಡುಗಿ ಪಸಂದ್ ಅದ್ರಿ ಬರೋಕರ್ ಸಾಹೇಬ್ರ. ಅಗ್ದಿ ನಮ್ಮ ಮನಿತನಕ್ಕೂ ಹೊಂದತ್ತದ ಲಕ್ಷಣನ ಆದ್ರಿ.
ಆಯ್ತು
ಹಾ ರೀ.
ಯಪ್ಪ, ಲಗ್ನ?
ಲಗ್ನ 2 ದಿನ ಮಿತಿ ತಗ್ಸಾಮು.
ಏ, 2 ದಿನ ಯಾವ ನಿಂದಿರ್ತಾನಪ್ಪ?
ಹ್ಮ್.
ನಾಳೆಗೆ ಮಾಡ್ಬೇಕು.
ಆಯ್ತು, ಸಿದ್ದರಾಮಯ್ಯ ಕೂಡ ಪಕ್ಕಣ ಮುತ್ತಾಗ ಕೇಳ್ತೀನಿ. ಕೇಳಕ್ಕೆ ನಾಳೆಗೆ ಸೋಮವಾರನು ಆದ.
ಹಾ.
ಮಿತಿ ಚಲೋನು ಆದ ನಾಳೆಗೆ.
ಆಯ್ತಾಯ್ತು.
ಹ್ಞೂ ಅಂದ್ರೆ ನಾಳೆಗೆ ಹುಡಿ ಹಾರಿಸ್ಬಿಡ ಮತ್ತ.
ಆಯ್ತು.
ಹಾಂ ರೀ. ಯಾಕ್ರಿ ಸಾಹೇಬ್ರ, ಬರ ಬರತ್ತಲ್ರಿ?
ಆಯ್ತು, ಮತ್ತೆ ಬೀಗಿಗೆ ಕೇಳಮ್ರಿ.
ಬಿಗ್ರಿ ನೀವು ವಿಚಾರ ಮಾಡ್ಕೋಬೇಕ್ರಿ.
ಹಾಂ, ಆಯ್ತು ಆಯ್ತು, ಕೇಳಿ.
ಮಾಡ್ಕೋರಿ.
ಯಪ್ಪ, ಭಾರಿ ಅತ್ತವ.
ಮಾಡ್ತೀನಿ.
ಇಲ್ಲ.
ನಾಳೆಗೆ ಒಂದಿನ, ಇವತ್ತು ಆಯ್ತಾರದ, ನಾಳೆಗೆ ಒಂದಿನ ತಮ್ಮ ಸಾಮಾರದ.
ಆಯ್ತು.
ಹ್ಞೂ, ಇವತ್ತೆಲ್ಲ ವ್ಯವಸ್ಥೆ ಮಾಡ್ತೀನಿ.
ಓ
ಹ್ಞೂ.
ಬೀಗ್ರ ಬರ್ರಿ. ಏನೈತ್ರಿ ಬೀಗ್ರ?
ಹುಡುಗಿ ಹ್ಞೂ ಅಂದಾಡ್ರಿ.
ಹೌದ್ರಾ?
ಹ್ಞೂ.
ಮಾವ ಹ್ಞೂ ಅಂದ್ರು.
ಹ್ಞೂ ಅಂದಳು.
ಏ ಹೋ.
ಎಷ್ಟು ಖುಷಿ ಆಗ್ಯದ ಪಾರ.
ಕಾಲು ಕೆದರ್ಲಕತ್ತಾನ್ರಿ ಅವ ಈಗ.
ಹಾಂ, ಆಯ್ತು, ಏನಿಲ್ತವ, 2 ದಿನದ ಹಾಕಿಬಿಡ್ತಾರೆ ಕೇಳ.
ಇಲ್ರಿ, ನಾಳೆಗೆ ಸೋಮವಾರ ಅದ್ರಿ. ನಾಳೆಗೆ ಸಿದ್ದರಾಮನ ಗುಡಿಯಾಗ ಫಿಕ್ಸ್ ರೀ.
ಹಾಕಿ ಬಿಡಮ್ರಿ, ನಾಳೆ ಹಾಕಿ ಬಿಡಮ್ರಿ.
ಹಾಂ ರೀ, ನಾಳೆಗೆ
ಯಪ್ಪ, ನಾ ಒಂದ್ ಜರ ಮಾತಾಡ್ಲಿ?
ಮಾತಾಡು.
ಮಾವ, ನಿನ್ನ ಮಗಳು ಕೂಡ ಮಾತಾಡ್ಲಿ?
ಏ, ಅವು ಎಲ್ಲ ನಮ್ ಕಡೆ ಹೇಳಿ ಹೋಗ್ಬೇಕು, ನೀವು ಹಿಂಗ್ಯಾಕ್ ಮಾಡ್ಲಾಕತ್ತೀರ?
ಯಪ್ಪ, ಏನಂತ?
ನೋಡ್ರಿ ಅಂದ್ರೆ ನಮ್ಮ ಹುಡುಗ ಆಸೆ
ಇಲ್ಲ,
ಏ, ಏನದು ಹೊಟ್ಟೆ ಮಾತಾಡಕ್ ಹೋಗ್ಬೇಡ್ರಿ ನೀವು.
ಪಟ್ಟದ.
ನಮ್ಮ ಕಡೆ ಹುಡುಗಿ ಮಾತಾಡೋದು ಪದ್ಧತಿ ಇಲ್ಲ.
ಹ್ಮ್.
ಹುಡುಗ ಹುಡುಗಿ ಮಾತಾಡ್ಬೇಕಂದ್ರೆ ಅಲ್ಲೇ ಲಗ್ನದಾಗ ಮಾತಾಡ್ಬೇಕು.
ಅಲ್ಲೇ ನಿಮ್ ಮನಿಗ್ ಬಂದಾಗಿರಿ.
ಎಲ್ಲ ಹಿಂಗ ಆದ ಬಳಕೆ, ಹಿಂಗ ಆದ ಬಳಕೆ ಆತು.
ಹಾ, ಅಲ್ಲೇ ಎಲ್ಲ ಆದ್ಮೇಗೆ. ಹಾ,
ಆಯ್ತಪ್ಪ, ಆಯ್ತು. ಆದ್ರೆ ನಾಳೆಗೆ ಮಾಡ್ಬೇಕು ನೀ.
ಏ, ನಾಳೆಗೆ ಸಾಮಾರದ ಫಿಕ್ಸ್ ಇದು.
ಆಯ್ತು, ಕೇಳಪ್ಪ, ಮತ್ತೆ ಮಾವ ಏನಪ್ಪ?
ನಾಳೆಗೆ ರೀ. ಮತ್ತೆ ಹ್ಯಾಂಗ ಮಾಡಿದ್ರಿ ಬೇಕಾರ್ ಸಾಬ್ರ ಕೇಳ್ರಿ.
ಹೇಳಿವ್ರಿ ಅವ್ರಿಗೆ ಹೇಳಿನಿ, ನಾಳೆ ಮಾಡ್ತೀನಿ ಅಂದಾರ ಅವ್ರು.
ಹಾಂ ರೀ, ಹಾಂ ರೀ. ಆಯ್ತು, ಈಗ ಏನದ ಮತ್ತೆ ಎಲ್ಲ ಸಜ್ಜು ಮಾಡ್ಕೋರಿ. ನಾಳೆಗೆ ನಾವು ಸಜ್ಜು ಮಾಡ್ತೀವಿ.
ಆಯ್ತು, ಈ ಕಡೆ ನಾವು ಮಾಡ್ಕೋತೀವಿ, ಈ ಕಡೆ ಆ ಕಡೆ ನೀವು ಮಾಡ್ಕೋರಿ ಸದ್ಯ.
ಸಿದ್ದರಾಮಯ್ಯ ಗುಡಿಯಾಗ ಹಾಕಿ ಬಿಡಮ್ರಿ. ಏ, ನಮ್ದು ಎಲ್ಲ ಬಂದೋಬಸ್ತ್ ಆದ್ರಿ ಈ ಕಡೆ.
ಹಾಂ, ಆಯ್ತು,
ಆಯ್ತು ರೀ, ಇರ್ಲಾಕ.
ಆಯ್ತು ಮಾಡಿ.